Hi friends, welcome to my channel. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ಸೀರಿಯಲ್ ನಿಮ್ಗೆ ಇಷ್ಟ ಇದ್ದರೆ ಒಂದು ಲೈಕ್ ಕೊಡಿ. ಮೀನಾ ನಮ್ಮ ಯಜಮಾನ್ರ ರೂಮ್ ಕಟ್ಟಿಸ್ತಾರೆ ಅಂತ ಹೇಳಿದ್ಕೆ ರೋಹಿಣಿಯವರು ಮಾಂಗಲ್ಯ ಚೈನ್ ತಂದ್ಕೊಡ್ತಾರೆ ಅಂತ ಶಪಥ ಮಾಡಿದ್ರಿ, ಇನ್ನ ಆ ಶಪಥನೇ ಮುಗ್ದಿಲ್ಲ, ಈಗ ಇನ್ನೊಂದಾ ಅಂತ ಹೇಳ್ದಾಗ, ನೋಡಿ ರೋಹಿಣಿ, ನಾನು ದೇವರು ಅನ್ಕೊಂಡಿರೋ ನಮ್ಮ ಮಾವನ್ ಮೇಲೆ ಆಣೆ ಮಾಡ್ತಾ ಇದೀನಿ, ಇನ್ನೊಂದ್ ಸ್ವಲ್ಪ ದಿನದಲ್ಲೇ ನಮ್ಮ ಯಜಮಾನ್ರು ರೂಮ್ ಕಟ್ಟಿಸ್ತಾರೆ ಹೇಳಿದಾಗ ಮನೋಜರು, ಇದೊಳ್ಳೆ ಕತೆ ಆಯ್ತಲ್ಲ, ರಾತ್ರಿ ಆದ್ರೆ ಗಂಡ ಕನಸ್ ಕಾಣ್ತಾನೆ, ಬೆಳಿಗ್ಗೆ ಆದ್ರೆ ಹೆಂಡತಿ ಕನಸ್ ಕಾಣ್ತಾಳೆ ಅಂತ ಹೇಳ್ದಾಗ ರಂಗನಾಥ್ ಅವ್ರಿಗೂ ತುಂಬಾ ಕೋಪ ಬರುತ್ತೆ. ಏ ಬಾ ಮುಚ್ಕೊಂಡ್ ಕುತ್ಕೊಳ್ಳೋ, ಎಷ್ಟೇ ಧೈರ್ಯ ನಿನ್ಗೆ, ನಿನಗೆ ಏನ್ ಅಧಿಕಾರ ಇದೆ ಅಂತ ಅವಳ ಬಗ್ಗೆ ಮಾತಾಡ್ತೀಯ ನೀನು ಅಂತ ಹೇಳ್ದಾಗ ಮೀನಾ, ಮಾತಾಡ್ಲಿ ಬಿಡಿ ಮಾವ ಅಂತವ್ರು ಮಾತಾಡ್ದಾಗ್ಲೇ ನಾವು ಗಟ್ಟಿ ಆಗೋದು. ಮೀನಾ ರಂಗನಾಥ್ ಅವ್ರ ಮೇಲೆ ಆಣೆ ಮಾಡ್ತಾಳೆ. ಈಗ ಸೂರ್ಯ ಮೀನಾ ಹತ್ರ ಬಂದು ಜೋರಾಗಿ ಒಂದೊಂದೇ ಕೊಡ್ತಾನೆ. ಅಲ್ಲ ಕಣೆ, ಏನಾದ್ರೂ ಆಣೆ ಪ್ರಮಾಣ ಮಾಡ್ಬೇಕಾದ್ರೆ ನನ್ನೊಂದ್ ಮಾತು ಕೇಳ್ಬೇಕು ತಾನೆ ನೀನು ಅಂತ ಹೇಳ್ದಾಗ ಮೀನಾ, ರೀ ನನ್ಗದೆಲ್ಲ ಗೊತ್ತಾಗ್ಲಿಲ್ಲ, ಆಣೆ ಮಾಡ್ಬೇಕಾಗಿತ್ತು ಮಾಡ್ದೆ ಅಂತ ಹೇಳ್ತಾಳೆ. ಈಗ ಸೂರ್ಯ ಮೀನಾ ಆಸೆ ತೀರ್ಸೋದಕ್ಕೆ ಅಂತ ಕಾರಲ್ಲಿ ಇಟ್ಕೆ ತರ್ತಾರೆ. ಮೀನಾ ಸೂರ್ಯ ಇಬ್ರು ಸೇರಿ ಆ ಇಟ್ಕೆನ ಜೋಡಿಸಿ ತುಂಬಾ ಖುಷಿ ಪಡ್ತಾರೆ. ಮನೋಜ್ ಶೋರೂಮ್ ಅಲ್ಲಿ ಯಾರೋ ಒಬ್ರು ಐಟಮ್ ತಗೊಂಡೋಗ್ತಾರೆ. ಇನ್ನೊಬ್ರು ಯಾರೋ ಬಂದು ಅವ್ರ ಏನೇನ್ ಐಟಮ್ ತಗೊಂಡೋದ್ರು ತೋರಿಸಿ ಅಂತ ಹೇಳ್ದಾಗ ಮನೋಜ್ ಅವರು ಯಾಕೆ ತೋರಿಸ್ಬೇಕು ಅಂತ ಹೇಳ್ತಾರೆ. We are from IT ಅಂತ ಅವ್ರು ಹೇಳ್ತಾರೆ. ಇದನ್ನ ಕೇಳಿ ಮನೋಜ್ ಅವ್ರಿಗೆ ಶಾಕ್ ಆಗುತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯಗೊಳ್ಳುತ್ತೆ. ದಯವಿಟ್ಟು ನಿಮ್ಮ ಮನಸ್ಸುಗಳನ್ನ ಕಮೆಂಟ್ ಮಾಡಿ. Thank you.